ದಗದಕ್ ಹೋಗುದೊಂದ್ ಹೊತ್ತಾತು, ಇನ್ನ ಬಾಂಡೆ ಕಸ ಹಂಗ ಕೂತಾವು. ಈಗ ಒಂದ್ ನಾಕ್ ಬಾಂಡೆ ತಿಕ್ಕು, ಏನ್ ಮಾಡ್ಲಿ, ಸಾಕಾಗೈತ್ ನನ್. ಏನ್ ದಗದಕ್ ಹೋಗ್ಲಿ, ಏನ್ ಮಾಡ್ಲಿ, ಸಾಕಾಗೈತಿ. ಮನ್ಯಾಗ್ರ ಯಾರ್ ಮಾಡೋರ್ದಾರ ನನ್ ಬಿಟ್ರಿ. ಬಾಂಡೆ ಎಡ್ತಿಕ್ಕಿರಿನ ಕಸ ಒಗ್ಯಾನದಾವು, ಅಡ್ಗಿ ಈಗ ಮಾಡಿದ್ನಿ. ಕೆಲ್ಸಕ್ ಹೋಗ್ಬೇಕತ್ತ ನೀನ್ ಕೆಲಸ ನೋಡ್ಲಿ, ನನ್ ಗಂಡ ನೋಡ್ಲಿ, ನನ್ ಗಂಡಗೊಂದ್ ಆರಾಮಿಲ್ಲ. ಏನ್ ಮಾಡ್ಬೇಕು ಒಂದು ತಿಳಿಯಲಾಗೈತ್ ನನ್. ಈ ಕಡೆ ಹೊಟ್ಟಿಗ್ ಬೇಕಾರ ದಗಕ್ ಹೋಗ್ಬೇಕು, ಇಲ್ಲ ಏನ್ ಗಂಡನ್ ಬಿಟ್ಟು ಹೋಗ್ಲಿ, ಹ್ಯಾಂಗ್ ಮಾಡ್ಲಿ? ಅವ್ನ್ ಪಾಪ ಅವ್ನ್ ಬಿಟ್ಟು ಹೋದ್ನೆ ತಿಳ್ಕೊ, ಅವ್ನ್ ಎಳಾಡ್ಕೋತ ಕುಂಡಿರ್ತಾನ. ಇರಾವ ಒಬ್ಬ ಗಂಡ ನನಗ ಏನ್ ಮಾಡ್ಲಾರೆ, ಸಾಕಾತ್. ಬಡ ಬಡ ಮುಸ್ರಿ ತಿಕ್ಕಿ ಮೊದಲ್ ದವಾಖಾನೆ ಕರ್ಕೊಂಡ್ ಹೋಗ್ತಾನ. ಏನಾಕ ಆಗ್ಲಾಕ ಇವತ್ತೊಂದಿನ ದಗದ ಸೂಟಿ ಮಾಡ್ತಾನ ಅವ್ರಿಗೆ ಹೇಳ್ತ್ನ, ದಗದ ಸೂಟಿನ ಮಾಡ್ತೀನಿ ಇವತ್ತು. ಬಾಳ ದಿನಕ್ ನಾ ಬೇಡ ಬೆಗಸ ಒಂದ ಗಂಡ ಸಿಕ್ಕ ಅದು. ಅವು ಬಾಳ ನನ್ ಮ್ಯಾಲ್ ಜೀವದಾನು, ನಾನು ಅವನ್ ಮ್ಯಾಲ್ ಬಾಳ ಜೀವದನ್. ಇರಾವ ಒಬ್ಬ ಗಂಡ ನನಗ, ಅವ್ನ್ ಕಳ್ಕೊಂಡ್ ನನಗೇನೈತಿ? ನನಗೇನೋ ಬ್ಯಾಡ ಈ ಪ್ರಪಂಚ, ನನ್ ಗಂಡನ್ ಬಿಟ್ರೆ ನನ್ಗೇನೋ ಬ್ಯಾಡ. ಏನ್ ಬೇಕಾದಾಗ್ಲಿ, ಯಾಡ್ರ ಮೂರಾಗ್ಲಿ ಕರೆ ಇವತ್ ನಾ ನನ್ ಗಂಡನ್ ಕರ್ಕೊಂಡ್ ದವಾಖಾನೆ ಬಡಾ ಬಡ ಬಾಂಡೆ ತಿಕ್ಕಿ ಹೋಗೇ ಬಿಡ್ತೀನಿ. ನಾ ಒಂದತಿ ಅದಕ್ಕೊಂದ್ ಗುಟಕ್ ಚಾರ ಮಾಡಿ ಕೊಡ್ತಾನ. ಮುಂಜಾನೆ ನಡ್ಕೊಂಡ ಉಪ್ಪಿಟ್ಟು ಮಾಡಿ ಕರೆ, ಉಪ್ಪಿಟ್ಟು ತಿಂದಿಲ್ಲ, ಒಂದ್ ಗುಟಕ್ ನೀರ್ ಕುಡ್ದಿಲ್ಲ, ಚಾ ಕುಡ್ದಿಲ್ಲ. ಪಾಪ ಅದಕ್ ಏನಾಗೈತಿ ಯಾರಿಗ್ ಗೊತ್ತ. ನಿನ್ನೆ ರಾತ್ರಿ ಒಂದೆರಡ ಗುಳಿಗೆ ತಂದೀನಿ ಬಾಗಲ್ದಾಗ, ಅವು ಕುಡ್ದಾನೋ ಇಲ್ಲೋ, ಒಂದ್ ತುತ್ತು ಅನ್ನ ಆಟ ತಿಂದಾನ, ಏನೂ ತಿಂದಿಲ್ಲ. ಹೊಟ್ಟಿಗ್ರ ಏನೋ ಬಗವಲ್ತು. ನನ್ನ ಗಂಡ 8 ದಿನ ಆತ್ ಹಾಸಿಗೆ ಹಿಡ್ದ ಹೇಳವಲ್ವ, ನಾ ಏನ್ ಮಾಡ್ಬೇಕು ಒಂದು ಗೊತ್ತಾಗ. ಬಿಸಿ ಬಿಸಿ ಚಾ ಮಾಡ್ಕೊಡ್ತೀನಿ ಒಂದ. ಪಾಪ ಎದ್ದೇ ಇಲ್ಲ ಅದು, ಏನ್ ಎದ್ದೇ ಇಲ್ಲ ನೋಡ್ ಮನ್ಕೊಣ. ಜ್ವರ ಬಾಳ ಅವ. ರೀ, ಒಂದಿಟ್ಟ ಚಾ ಮಾಡಿ ಒಂದ್ ಗುಡ್ಡ ಕುಡಿ ಬರ್ರಿ. ಬಾಗಡಿ ಹೋಗಿ ಚಾ ಕುಡಿದ್ಬೇಕ್ರಿ, ಬಾಗಡಿ ಹೋಗಿ ತೋರ್ಸ್ಕೊಂಬರನ್ರಿ. ಹೇಳ್ರಿ, ಜ್ವರ ಬಾಳ ಅದಾವಲ್ರಿ. ರೀ, ಚಾ ಕುಡ್ರಿ ಒಂದ್ ಸ್ವಲ್ಪ ರೀ.
ಯಾಕ ಬಾಯಿ ಎಸ ಎಸ ಅಂತಕತ್ತೈತ್ಲೆ.
ಇಲ್ಲ ರೀ, ಆರಾಮಿಲ್ಲ ಅಂದ್ರೆ ಹಂಗ ಅನಸ್ತತಿ. ಕುಡೀರಿ ಚಾ, ಬಾಗೇವಾಡಿಗೆ ಹೋಗಿ ದವಾಖಾನೆ ತೋರ್ಸ್ಕೊಂಬರ.
ಹೋಗಲ್ಲ ಯಾಕ?
ಇಲ್ಲಿ ಸ್ವಲ್ಪ ಕುಡೀರಿ, ಗಡಿ ಜೀವ ಮಾಡಿ ಸ್ವಲ್ಪ ಕುಡೀರಿ. ಆರ್ಸ್ ಕುಡಿತೈತ್ರಿ, ಆರ್ಸ್ ಕುಡೀರಿ.
ಸಾಕು.
ಇನ್ನ ಸ್ವಲ್ಪ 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 ಕುಡೀರಿ. ಮತ್ತ ಒಂದ್ ಗುಳಿಗೆ ಕೊಡಕ್ರಿ ಅಂಕ ಮಠ ಈಗ ಆಮೇಲೆ ಹೋಗುನ್. ಹಾ, ಕುಡೀರಿ.
ಬಾಯಿ ಸ್ವಲ್ಪ ಬಾಳ್ತಿಲ್ಲ.
ಏನೇನ್ರ ಆಗತೈತಿ?
ಯಾಕ ಊರಿಗೆ ಬಂದ ನಮ್ಮ ಮುಕ್ಕೋತ್ನ.
ಯವ್ವ ಏನ್ ಮಾಡ್ರಿವ್ವ, ದವಾಖಾನೆ ಹೋಗುನ್ ಬರ್ರಿ ಹೇಳ್ರಿ ಹೇಳ್ರಿ.
ಅಲ್ಲಿ ಯಾಕ?
ರೊಕ್ಕ ಏನ್ ಮಾಡುದ್ರಿ? ಎಲ್ಲಾರ ಹೋಗಿದ್ ಯಾರ ಕಡೆ ದಿನ ಇಸ್ಕೊಂಡ್ ಬರ್ತೀನಿ ಒಂದಿಟ್ಟ.
ಎಲ್ಲಿ ರೊಕ್ಕ ಇಲ್ಲ ಬಿಡು.
ಹೆಂಗಾರು ದಿನ ಕೆಲ್ಸಕ್ ಹೋಗ್ಕನಲ್ರಿ, ನಿಮ್ಕಿಂತ ನನಗೇನ್ ರೊಕ್ಕ ಹೆಚ್ಚೇನ್ರಿ? ಆ ರೀ, ನಂಗ್ ನೀವ್ ಬೇಕ್ರಿ. ರೊಕ್ಕ ಇವತ್ ಬರ್ತಾವ ನಾಳೆ ಹೋಗ್ಕೋರಿ.
ರೊಕ್ಕ ಇಲ್ಲ ಬಿಡು, ಅಲ್ಲೇ ಗಂಜಿ ಕಾಸು ಹೋಗು, ಕುಡಿದ್ ಮುಕ್ಕೋತ್ನ ಅದೇ.
ಯವ್ವ ಏನ್ ಗಂಜಿ ಕಾಸ್ತೀರಿ? ಇರಾವ ನೀ ಒಬ್ಬ ಗಂಡ ನನಗ್, ನಾಳೆ ಹೆಚ್ಚ ಕಡಿಮೆ ಆಗಿ ನೀ ನಿಗರ್ತಿ ಅಂದ್ರ ಒಂದೊಂದ್ ಮಂದಿ ನಾಲ್ಕು ಮಂದಿ ನನಗ್ ನನ್ನ ಹಣಿ ಮ್ಯಾಗ ತೂಕ್ ಮಿಲ್ದಕ್ ಅವ್ರ ನೋಡ್ ನಗ್ಬೇಕ್. ಅದೆಲ್ಲ ಯಾರಿಗ್ ಬೇಕ್? ಅದಕ್ಕೆಲ್ಲಾಕು ನೀ ಇರ್ಬೇಕ. ಅದಕ್ಕ ಹೋಗು ನಡಿ ದವಾಖಾನೆಗೆ.
ಏನ್ ಬರ್ರಿ ರೊಕ್ಕ?
ಯಾರ್ ಕಡ್ರ ಏನೇ ತಗೊಂಡ್ ಬರ್ತೀನಿ ಒಂದ್ ನಾಲ್ಕು ದುಡ್ಡ.
ಗಂಜಿ ಮಾಡ್ಕೊಡು, ಇಲ್ಲೇ ಮುಕ್ಕೋತ್ನ.
ಏ ಯವ್ವ ಏನ್ ನೀನು ಕಾಡಕತ್ತಿ? ಸಾಕ್ ಸಾಕಾಗ್ ಹೋತ್ ನನಗ್. ಈ ರಾಮ ಒಬ್ಬ ಗಂಡ ನನಗ್, ಅವನ್ ಕಳ್ಕೊಂಡಂದ್ರೆ ನನಗ್ ಬದುಕಕ್ ಆಗುದಿಲ್ಲ. ನಾ ಅವನ್ ಮೆಚ್ಚಿ ಮದುವೆ ಆಗೀನಿ. ಯವ್ವ ಏನ್ ಮಾಡ್ಲಿ? ಹಾಸ್ಟೆಲ್ ನಿಗಿರಿ ಇಲ್ಲೇ
ಅದು ಕುಡಿದ್ಯಾ? ಮೊದ್ಲೇ ಆರಾಮಿಲ್ಲ ನನಗ.
ಆರಾಮಿಲ್ಲ ಮತ್ ದಿನ ಹೊರಗ್ ಮೂಲೆ ಕುಡಿಸ್ರಿ ಮತ್ತೆ ಏನ್ ಕಾಡಕತ್ತಿ?
ಸಾಯ ಹಿಡಿಬೇಕಂತ ಮಾಡಿ ನೀ ನನಗ.
ಇಲ್ಲ ನೀರಾ ಒಬ್ಬ ಗಂಡ, ನೀನ್ ಸಾಯಿ ಹೊಡೆದ್ ನಾ ಏನ್ ಮಾಡ್ಲಿ? ಮತ್ತೆ ಯಾರಿಗೆ ಗಂಡ ಅನ್ಕೋ ತಿರ್ಗಾಡ್ಲೇನ?
ಏನು?
ನಿನ್ ಸಲುವಾಗಿ ಹಗಲ ನಂಗೆ ರಾತ್ರಿ ಅನ್ನಂಗಿಲ್ಲ, ಮಧ್ಯಾಹ್ನ ಅನ್ನಂಗಿಲ್ಲ, ಮುಂಜಾನೆ ಅನ್ನಂಗಿಲ್ಲ, ದುಡ್ದೇ ದುಡಿತೇನ.
ಎಲ್ಲಿ ದುಡ್ದು ಈಗ?
ಇವತ್ತೊಂದ್ ದಿನ ಮನ್ಯಾಗ ಅದನ್ನ ಎಲ್ ದುಡ್ದಿ ಅಂತ ನನಗ ಎಟ್ರ ಕಾಡತ್ತೀಯ ನನಗ? ಹೆಂಡತಿ ಮೇಲೆ ಸ್ವಲ್ಪ ಕಾಜಿ ಅದ ಎಣ್ಣಿ.
ಯಾಕೆ ಮಾಡ್ತೀವಲ್ಲ ಅದು ಬಿಡು. ಒಂದ್ 70 ರೂಪಾಯಿ ನಮ್ಮ ಔಷಧ ಬೇರೆ ಐತಿ.
ಎದಕ್ಕೆ 70 ರೂಪಾಯಿ? ಏನ್ ಔಷಧ ಬೇರೆ ಐತಿ ನಿಂದ? ಅದ್ರ ಹಿಗ್ಗಿ ಹಿಗ್ಗಿ ನಿಗ್ರಾಕ್ ಕೂತದಿ. ನೀನ್ ಉಡ್ದಾರ್ನಾಗ ಹೋಗಿ ಹಾಕ್ಲಿ, ನಿನ್ನ ಬಾಸಿಂಗ್ ಹಾಕ್ಲಿ, ನಿನ್ನ ಬಾಯಾಗ ಮಣ್ ಹಾಕ್ಲಿ, ನೀ ಸಾಕಾಗತ್ತೆ ನೀನ್ ಉಂಟು ಹೊರಿ.
ತೆಗಿ ಅಲ್ಲೇ ತೆಗಿ. ಈ ಸದ್ಯ ರಾತ್ರಿ ಅಲ್ಲಿ ತಡಿ.
ಇಲ್ಲ ಪುನಃ ಹಿಂಗ್ಯಾಕ್ ಮಾಡ್ತೀನಿ ನನಗ?
ಮತ್ ಆರಾಮಿಲ್ಲ ಅಂತಿ, ಮೈ ಮ್ಯಾಗ ಬೀಳ್ತಿ, ಹೊಡಿತಿ.
ಇಲ್ಲ ನೀನ್ ಕಾಜಿಗೆ ಹೇಳತ್ತಿ, ನಾ ದವಾಖಾನೆ ಹೋಗೋಣ ಬಾತ್. ಮತ್ ನೀ ಮಕ್ಕೊಂಡಿ ಹಂಗ ನಾ ಹಿಂಗ್ ಹಿಡಕು
ಈಗ ಮತ್ತೆ ಹಿಂಗೆ ಅಲ್ಲ.
ಎಷ್ಟ್ ಅವಾಜ್ ಮಾಡ್ತಿ? ನಾಲ್ಕು ಮಂದಿ ಬಂದ್ ಬರ್ಬೇಕ ಹೊರಗ.
ಮತ್ ನಾ ಸುಮ್ಮ
ನಿನ್ ಹೆಸರು ಮ್ಯಾಗ ಹೊಯ್ಕೊಂಡ ಹೋಗ್ಬೇಕೀಗ.
ಏ ಈಗ ಸಾಯ್ಬೇಕು ನಿಂತ್ಬಿಟ್ಟೆ ನಾನು.
ನಿನ್ನ ಸಲ್ಲ ನಾ ಹೊಕ್ಕನ.
ಅಯ್ಯಪ್ಪ, ಸಾಕಾಯ್ತು ನನ್ ಕಾಲ. ನಾನೇ ಯಾರು ಬಿಟ್ಟು ಹೋದೆ ನನ್ ಮನಿ.
ಏ ನೀ ಬಿಟ್ಟು ಹೋದ್ರ ನಾ ಏನ್ ಗಂಡ ಅನ್ಲಿ? ನೀವು ನನ್ನ ಮನೆ ನಾ ಗಂಡ ಯಾರ ಕರ್ಕೊಂಡಿರ್ಲ? ನಿನ್ನ ಸಲುವಾಗಿ ಜೀವನ ಮಾಡದನ್ನ.
ಗಪ್ಪ ಆಗದೆ ಯಾಕ?
ನಿನಗ್ ಗಾಜಿ ಮಾಡಿದ್ರೆ ಹೆಂಗ್ ಮಾಡ್ತೇವೆ ನೀ?
ಏ ಸುಮ್ಮರು.
ಒಂದೇಟು ನಾನು ಹಚ್ಕೊಂಡ್ ಮಾತಾಡ್ತಿ, ನಿನಗೆ ಏಟ್ ಕಾಳಜಿ ಮಾಡ್ತೀನಿ, ತುತ್ತು ಮಾಡಿ ಬಾಯಾಗ ಹಾಕ್ತೀನಿ, ಬಾಯಾಗ ತೆಗೆದ್ ಬಾಯಾಗ ಹಾಕ್ತಾನ ಮತ್.
ಸುಮ್ಮರು, ಹಂಗ್ಯಾಕ್ ಮಾಡ್ತಿ? ಇಲ್ಲ.
ಏನ್ ಹಂಗೆ ಮಾಡ್ತಿ? ನೀನ್ ಹೆಂಡತಿನ ಮಾಡಿ ಮತ್ತೇನ್ರಿ ಮಾಡಿ ನಾನು?
ನೀ ಏನ್ ಮಾಡಿ ನನಗ? ಮಗನ್ ಮಾಡಿ, ಗಂಡನ್ ಮಾಡಿ.
ನಡಿ ಹೋಗೋಣ ಬಾ. ಹ್ಞೂ ನನ್ಗ
ಏ ನನಗ ಆರಾಮಿಲ್ವಾ?
ಅಯ್ಯೋ ಬಾರ.
ಮಕ್ಕಳು ಮಾ ದವಾಖಾನೆ ಹೋಮ.
ಇಲ್ಲ ರೀ, ದವಾಖಾನೆ ಅದನ್ ಬರ್ರಿ.
ಮತ್ತ
ಕಿವಿನ ಹರಿತ್ ನಂದು.
ನನ್ ತಲೆ ಹೋಯ್ತು ನಂದು. ನನ್ ಬರ್ತ ಬರ ನಡಿ.
ನೀ ಎದಕ್ ಎಡ್ ಎಡ್ ಮಾಡಿ
ಎದಕ್ಕ?
ನಾ ಮಕ್ಕೋದ್ ಬ್ಯಾಡ್ರಿ ಈಗ.
ಹ್ಮ್.
ದವಾಖಾನಿಗ್ ಹೋಗ್ ಬಂದ್ ಮಕ್ಕೊಂಡ್ರಿ.
ಮತ್ ನಡಿ.
ಹೋಗುಣ್ರಿ.
ಆಯ್ತ್ ನಡಿ.
ಬರ್ರಿ ಮತ್ತ.
ಏ, ನನ್ ಕಾಲ ರೊಕ್ಕ ತಗೋ ಹೋಗು.
ರೊಕ್ಕ ರೀ?
ಹಾ.
ಏ ಅಲ್ದ ಹೊರಗ್ ಇಸ್ಕೊಂಡ್ ಬರ್ರಿ.
ಏ, ಆಗ ಮಂದಿ ಕೈಲೇ ಸಾಲ ಬೇಡ.
ಮತ್ತಿಲ್ಲ ನಿಮ್ಮ ಅಪ್ಪ ಗಂಟೆ ಇಟ್ಟಾನೇನ್ರಿ?
ಹ್ಞೂ, ನಮ್ಮ ಅಪ್ಪ ಗಂಟಿದ್ದ ಮತ್ತು.
ಎಲ್ಲೈತ್ರಿ?
ಅಲ್ಲಿತ್ತು.
ಅದ್ ನಿಮ್ಮ ಅಪ್ಪನ್ ಲ್ಯಾಗಂಟ್ರಿ ಅದ.
ಹ್ಞೂ, ನಿಮ್ಮ ಅಪ್ಪ ತಾನಿದ್ದಾನಿಲ್ಲ ಅಲ್ಲ ಹೇಳ್ತಿ.
ನಮ್ಮ ಅಪ್ಪಗನ್ ಬೇಡ.
ನಮ್ಮ ಅಪ್ಪ ಯಾಕಂತ?
ನಮ್ಮ ಅಪ್ಪಗನ್ ಇಟ್ಕೊಂಡು ಉಂಡ ಹೆಚ್ಚಿತ ಮತ್ತ.
ನಿನಗ
ಏ
ಹೊಡ್ನಿ.
ನಡಿ. ಯವ್ವ, ನನ್ನ ಗಂಡನ್ ದವಾಖಾನೆ ಹೋಗ್ಬೇಕು. ಬಸ್ ಬರ್ತಾವೋ ಇಲ್ಲೋ ಯಾಂಬಲ್ಲಿ ಸಾಕಾತ್. ರೀ ಗಪ್ರಿ ಕುಂಡ್ರುನು, ಯಾರ ಗಾಡಿ ಬಂದ್ರ ಹೋಗುಣ್ರಿ. ಯಾವ ಗಾಡಿ ಬರಲ್ಲ, ಯಾವ ಇಲ್ಲ.
ಯಾಕವ್ವ ಇಷ್ಟೊತ್ತಿನಾಗ ಇಲ್ಲಿ ಕೂತಿಯಲ್ಲ?
ಸ್ವಲ್ಪ ಬಾಗೇಡ್ ಹೊಂಟಿದೇವ್ರಿ ಕಾಕ.
ಎದಕ್ಕ?
ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೊಂಟಿದಾರೆ.
ಅಂತ ಕೆಲಸ ಏನವ ಇಂಥ ಮಧ್ಯಾಹ್ನ ಹೊತ್ತಿನ ಮುಂಜಾನೆ ಹೋಗ್ಬೇಕು, ಇದಕ್ಕೆ ಸಂಜೆ ಮುಂದಾರ ಹೋಗ್ಬೇಕು.
ಇಲ್ರಿ, ಇವತ್ ಅದ್ರ ಸಲುವಾಗಿ ಕೆಲಸ ಬಿಟ್ಟಿದ್ದಾರೆ. ಆರಾಮ್ ಇಲ್ಲ, ಸ್ವಲ್ಪ ತೋರ್ಸ್ಕೊಂಡ್ ಬರ್ಬೇಕಂತ ಹೊಂಟಿದ್ದಾರೆ.
ಏನ್ ಹುಚ್ಚದಿ ಅವ? ಒಂದಿನಾರ ದಗದ ಬಿಟ್ಟು ಜರ ಆರಾಮಿದ್ದು ಕಮ್ಮ ತಿಂದು ಮಾಡ್ಕೊಂಡ್ ತಿನ್ಬೇಕಿಲ್ಲ. ಹಾಗ್ರಿ ರಾತ್ರಿ ದುಡುಕಿ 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 ಅಂತ ಹೇಳಿ ದುಡಿದಿ ನಮ್ಮನಿಯಾಗಿ.
ದುಡಿಬೇಕಲ್ರಿ ಕಾಕ, ಮತ್ತ ಹೊಟ್ಟಿಗ್ ಬೇಕಲ್ರಿ, ದುಡ್ಲಾರ್ದ ಯಾರ್ ತಂದ್ ಕೊಡ್ತಾರ್ರಿ?
ಏ ನಿನ್ನ ಜೀವಕ್ಕಿಂತ ಹೆಚ್ಚದನ
ನನಗೇನ ಇಲ್ರ, ಆರಾಮ್ ಅದೇನ್ರಿ.
ನಿಮ್ ಪಾಪಗ ಆರಾಮಿಲ್ಲ.
ಏ ರೀ ರೀ.
ಪಾಪು ಆಕಿನ್ ಗಂಡ ಒಲೆ ಮಗ ಅಡಿಸಿ ಮಗನ ಸುಮ್ಮನೆ ಅಲ್ಲಿ ಬಂದ ಏನು ಮಕ್ಕಳ.
ಏ ರೀ, ದೊಡ್ಡವ್ರ ಮಾತಾಡ್ಬಾರ್ದ್ರಿ ರೀ.
ಏನ್ ದೊಡ್ಡವ್ರು ಅದಾರ ಗೊತ್ತಲ್ಲ ಗೊತ್ತಲ್ಲ.
ಇರ್ಲಿ ಬಿಡು, ಗೊತ್ತಾಗಿಲ್ಲ ಗೊತ್ತಾಗಲ್ಲ ಮಾತಾಡೋದ್ ಬರ್ರಿ.
ಲಪ
ಏ ರೀ ರೀ ಬರ್ರಿ.
ಲಪಂಗ ಮಗನ.
ಈಗ ನನ್ ಗಂಡ್ರಿ ಕಾಕ ಅವ.
ಯಾರವ ಇವ? ನೀಟ್ ಅದ ನಿನ್ ಗಂಡ ಇವ?
ನೀವ್ ದೊಡ್ಡಬ್ರಿ ಹಂಗ ಅನ್ಬ್ಯಾಡ್ರಿ, ಅವ್ನ್ ಚಿಂತೆ ಬರ್ತೈತಿ.
ಅಲ್ಲ, ಇವನೇ ಇಟ್ಟದನ, ಇವನೇ ಇಟ್ಟದನ.
ಮಗನೇ.
ಇವ್ ಹುಟ್ಟು ಮಕ್ಕಳು ಎಟ್ ಹುಟ್ಟತಾವು?
ಏ ಹೆಂಗ ಮಾತಾಡ್ತೀರಿ? ಎದ್ದೋಳ್ ಕಡೆ.
ಹೋಗ್ತೀರಿ ಸುಳ ಅವನು ನಿಮ್ಮಂತ ಸುಳ
ಊರ್ ಕೆಡ್ಸಿ
ನೀ ಹಾಪಗಂಡ್ ಹಾಕಿನ ನಮ್ಮ ಹುಡುಗಿ ಕೆಲ್ಸಕ್ಕಿ
ಯಾಕಲೆ?
ಹೋಗಿ ಅವ್ನ್ ಆರಾಮಿಲ್ಲ, ದವಾಖಾನೆ ತೋರ್ಸ್ಕೊಂಡ್ ಬರ್ತೇನೆ. ಹೋಗ್ ಹೋಗ್ ಕಕ್ಕ, ನೀ ಹೋಗ್.
ಬೇಸ್ ಮಾಡ್ಕೊಂಡೆ ಎಲ್ಲಿ ಜಗತ್ತದಾಗ ಯಾವ ಗಂಡ ಸಿಗ್ತದ ನಿನಗೆ?
ನಾ 100 ದೇವ್ರಿಗೆ ಹರಕಿ ಹೊತ್ತು ಮಾಡ್ಕೊಂಡೇನಿ.
ಅವ್ ಒಂದ್ 100 ದೇವರಿಗೆ ಹರಕೆ ಹೊತ್ತು
ಹಾ
ನಿನಗ್ ಯಾಕ್ ಬೇಕಲೆ? ನಿಂದೇನ್ ಕೆಲಸ ಐತಿ?
ಇರ್ಲಿ ಬಿಡು, ದೊಡ್ಡವ್ರ ಮಾಡ್ಬಾರ್ದು, ದೊಡ್ಡವ್ರ ಹಂಗ್ ಮಾಡ್ಬಾರ್ದು
ಕಮ್ಮ ಹುಡುಗರಿಗೆ ಹುಡುಕಾಡ್ರಿ ಕನ್ಯೆ ಸಿಕ್ಕಿಲ್ಲ.
ರೀ.
ಮಗ ಇಟ್ಟದನ್ನ ಗಾಂಧತ್ತ
ಏ ನೀನು ಬಟ್ ಬಸ್ ಮಗನ.
ರೀ ಸುಮ್ಮಿರ್ರಿ. ಹೂವ
ಹೇಳ ಯಾವಾಗ
ಕದ್ದವ ಚಿಪ್ಪಿ ಕದನ ಮೊದ್ಲವ್ ಯಾರ ಮದ್ದು ಕೇಳಂಗಿಲ್ಲ.
ಏನ್ ಹೇಳು?
ನಾವು ಜಾಸ್ತಿ ಕಂತೆ ಮಗರು ಬಾದಿ ಮಗನೇ ದೋಣಿ ಕಟ್ಟ ಹೋದಂಗ ನಮ್ಗೆ ಹರಿಸಿ ಮಗನೇ ಹೋಗು ಕೊಡೋದು ಹೋಗು.
ನಾ ನೋಡು, ಒಂದ್ ಪಕ್ಕ ಏರಿ ಅದೊಂದ್ ಹಣ್ಣೆ ಬಿಡ್ತೀನಿ. ಏ ಅವನ
ಸೋಮ ನಮ್ಮ ಮಗಳ ಮಧ್ಯೆ ನೋಡ್ಬಿಡ್ತೀನಿ.
ಏನ್ ನಿನ್ ಮಗಳು ಒಲೆ?
ಕಾಕ ಏ ಸುಮ್ಮನೆ ಕಾಕ, ನಂಗೆ ಅನ್ಬಾರ್ದ್ರಿ.
ದೊಡ್ಡವರು ಸಣ್ಣ ಖಬರ್ ಅದಿಲ್ಲ, ಕಬರ್ ಹಡ್ಸ್ಕೊಂಡ ಹೋಗು.
ಸುಮ್ಮನೆ ಜ್ವರ ಬಂದ ನಿಂಗ್ ಜ್ವರ ಬಂದ ಸುಮ್ಮನೆ
ಪಾಪ ಅಂತ ಪಾಪ ನಿನ್ ಕಣ್ಣು ಏನ್ ಕರಕತ್ತಿ?
ಮತ್ತೆ ಮನೆಗೆ ಇದ್ದದಿ ತಾಯಲ್ಲಿ ಹೊತ್ಕೊಂಡಿ, ಮತ್ ಪಾಪ ಎಲ್ಲ ಏನ್ ಅನ್ಬೇಕು?
ಏ ಅವನ ಮತ್ ನನ್ ಕೈ ಹಾಕ್ಬೇಕೈತಿ.
ಜ್ವರ ಬಂದಾರಿ ಅವಂಗ, ಅದಕ್ಕೆ ಹಚ್ಕೊಂಡ್
ಓ ಒಲೆ ಮಾತಾಡ್ಸಿ ಮಗನ.
ಇದ್ರ ಕೂಡ ಹೆಂಗಾರ ಬಾಳೆ ಮಾಡ್ತಿ?
ಅವ್ ಹಂಗದನ್ರಿ ಕಾಕ, ಏನು ಮಾಡಂಗಿಲ್ಲ
ಆ ಏನ ಜೀವನ ಬೇಸಿ ಅದಕ್ಕೆ ತಗ ಆತ ತೆಗೆದ
ಅವ್ನು ಮತ್ತೆ ಯಾಕೆ ಬಿದ್ದಿ? ಆಕಿ ಏನಂತ ಹೋಗ್ನಿ.
ಅವನಾಡ ಬಾಳೆ ಕಿವಿನ ಕಿತ್ತೀನಿ.
ಆಯ್ತು ಹೋಗ್ ಸುಮ್ಮ ಹೋಗು.
ಆ ಯಾವ ಅಲ್ಲಿ ಹೋಗಿ ಎಲ್ಲ ಕಂಚ ಬಗದವ ಇದನ್ನೇ ತೋರ್ಸ್ಕೊಂಡ್ ಬರ್ತಿ.
ಆಯ್ತು ಸುಮ್ಮ ಹೋಗು ಈಗ.
ಮತ್ ಕಮ್ಮ ಹುಡುಗ
ಅವನು ಸದ್ಯ ನಾನ್ ನಿನಗೆ ಸಣ್ಣ ಏನು?
ರೀ. ಗಪ್ಪಿರಿ
ಬಾ ನಮ್ಮ ಓಣಿ ಕಡೆ ಬಾ ಮಗನೇ, ನಿನ್ನ ಚರ್ಮ ಉತ್ತಲಿಕ್ಕೇವು
ಏ ಕಾಕ, ಸುಮ್ಮ ಹೋಗಪ್ಪ ನೀನು.
ಹಾ, ನಿನ್ ಚರ್ಮ ಹೋಗು.
ಹೋಗವ, ನಿನ್ನ ಮೂತಿ ನೋಡಿ ಬಿಡ್ತೀನಿ.
ಹಾ ಇರ್ಲಿ ಅಕ್ಕ, ಇರ್ಲಿ ಹೋಗು, ಇರ್ಲಿ
ಹಾ ಅಚ್ಚನ ಗತ್ತ
ರೀ. ದೊಡ್ಡ ಹೆಂಗ್ ಮಾತಾಡ್ಬೇಕಾದ್ರೆ ಗೊತ್ತೈತಿ ನಿಮ್ಗ?
ಅವನ್ ಗೊತ್ತಾಗ್ಬೇಕು ಪಾಪ ಏನ
ಏನ್ ಅವ್ಗೆ ಗೊತ್ತಿಲ್ಲ ಮಾತಾಡೋಣ ಮತ್ತೆ
ಅಲ್ಲೇ ಮನೆ ಹೋಗ್ ಬಾ.
ಏನಾತು ಇಕ್ಕ
ನನಗ ಆರಾಮ ಆಯ್ತು.
ಇಟ್ ಜಲ್ದಿ
ನೀವು ಮಕ್ಕಳು ಹಾಸ್ಯ ತೋರ್ಸ್ಬಿಟ್ಟಲ್ಲ, ಹೊಟ್ಟೆ ಕಾಲ್ ಕರ್ಗಾಕತ್ತ ಅಕ್ಕ.
ಏನಿನ ಊರಿಗೆ ಬಂದಾವ್, ಜ್ವರ ಬಂದಾವ್, 2 ದಿನ ಕೂಳ್ ತಿಂದಿಲ್ ನೀ.
ಏ ಇಲ್ಲ ಹೋಗ್ ಬಾ. ಮನೆ ಒಂದ್ ಬೆಲ್ಲ ಕೊಟ್ಟನಿ.
ಮತ್ತೇನ್ ಎಲ್ರ ಜ್ವರ ಗಿರ ಬಂದವ್ ವಾಪಸ್ ದವಾಖಾನೆ ತರಂಗಿಲ್ಲ. ದಿನ ದಿನ ಕೆಲ್ಸ ಬಂದ್ ಮಾಡ್ಕೊಳಂಗಿಲ್ಲ.
ಆಯ್ತು ಆಗ್ಲತ್ ನಂಗೆ.
ಆ
ಇಲ್ಲ ಏನು ಇಲ್ಲ ಹೋಗ್ ಬಾ. ಒಂದ್ ಮನ್ಯಾಗ ಕೇಸ್ ಕೊಟ್ಟಲ್ಲ, ಅದಕ್ಕೆ ನನಗೆ ಇದಾಯ್ತು, ಆರಾಮ ಆಯ್ತು.
ಯವ್ವಾ ನಿನ್ನೋಳ ಕಟ್ಕೊಂಡೆ. ಮಂದಿ ಮಕ್ಕಳು ಎಲ್ಲಾ ಇರ್ತಾರೆ ಇಲ್ಲಿ.
ಇಲ್ಲ ಯಾರು ಬಾರ ಅನ್ನ ಅದು.
ಏ ನಿಂದ್ರ ನಡಿ, ಈಗ ಮತ್ತ ಆರಾಮಾಗಿತ್ತು ನಡ್ಕೋತ್ ನಡಿ.
ಆಯ್ತು ಬಾ ಜಲ್ದಿ ಬಾ.
ಅವ್ವ ಸಮಾಧಾನ.
ಆಯ್ತು ಈಗ ಮನೆ ಹೋಗು.
ಹಾ
ಫಸ್ಟ್ ಕ್ಲಾಸ್ ಹಸಿ ಹಾಸಕತ್ತಿ.
ಹಾ
ಹಾ, ಸುಸ್ಲ ಚಾ ಮಾಡ್ಕೊಡಕತ್ತಿ.
ಹಾ
ಮಕ್ಕೊಂಬಿಡಮ್ಮ, ಮುಂಜಾನೆ ಎದ್ ಬಿಡು ಮತ್ತೆ ಒಮ್ಮಲಿ.
ಏನ್ ದೊಡ್ಡ ಇದು ಆಗ್ಬಿಟ್ಟಿ ತೋರ್ಸ್ಕೊಂಡ.
ಆಯ್ತು.
ಯಾಕೋ ದೋಸ್ತ ಹಾಗಾಗಿ ಏನ್ ಹೊಡ್ದೆ ನೀನು?
ಏನ್ರಿ? ನೀ ಏನಂದ್ರಿ ಪಾಪ ಅಂದ್ರಲ್ಲ?
ಮತ್ತ ತೊಡಿ ನಾ ಮಕ್ಕೊಂದಿದ್ದಿ, ನಾ ಏನ್ರ ಪಾಪ ಐತೆ ನೀ ಏನು ನನಗೇನ್ ಗೊತ್ತ?
ಏ, ಇಲ್ಲ.
ನಾವು ನೀವು ಬಾರಿಕಲ್ ದೋಸ್ತರು. ಇದು ಆರಾಮಾಗ್ಯದ?
ಆರಾಮ ಐತಿ.
ಯಾವ್ದು ನೀನ್ ಹಿಟ್ಟಿನ ಬಾಳ ಕಾತೀವಪ್ಪ.
ನಿನಗೆ ಯಾಕೆ ಬೇಕ್ರಿ?
ನನಗೆ ಹ್ಯಾಂಡ್ರ ಅದಾವ ನಮ್ದು ಲಗ್ನ ಉಳುದು ರಸ್ತದ ಬೀಳುದು.
ಯಾಕ ಮತ್ತ ಆಗಿಲ್ಲ? ಆಯ್ತು ಇಟ್ಟೆ ಮನಿ.
ನಮ್ದು ಏನ್ ಕೇಳ್ತಿ? ಕರ್ದು ಕಟ್ಟವ್ರಿಲ್ಲ, ತುರಿಸಿ ಮೇವ್ ಹಾಕೋರಿಲ್ಲ. ಆದ್ರೂ ನೀ ಬಾ ಪುಣ್ಯ ಮಾಡ್ಯಪ್ಪ, ಚಂದ ಹೇಳ್ತದ.
ಕೈ ಯಾಕೆ ಮಾಡ್ತೇನೆ ಆಕಿನ ಬೋಸ್ಬಿಕೆ?
ಮುಟ್ಟಿರಿ ಏನಕ್ಕಲ್ಲ ಮರ.
ಏ ನೀನು ಲಕ್ಷ ಸುಳ ಮಗನೇ.
ಇರ್ ಗಪ್ರಿ ಕಾಕ ಅದಾನ, ಅಪ್ಪನ ವಯಸ್ಸು ನಾನು ಹೆಂಗ ಅನ್ನೋದು.
ಏನಪ್ಪ ವಯಸ್ಸ?
ಯಾರ ಮಕ್ಕಳು ಹೊಡಿತಾರ ಅವನು ಮದುವೆ.
ಯಾರ ಸಾವು ಹಾಕ ಮುಟ್ಟಿದ್ರೆ
ಏ ನೀನ್ ಅವನು ನನ್ನ ಹೆಂಡತಿ ಯಾಕೆ ಬರ್ತಿ?
ಅಲ್ಲಿ ಹೊರೆ ಹಾಕಿ ಕಾಕಾ ಅಂತಳ ನನ್ನ ಮಗಳಿದ್ದಂಗ.
ಮಗಳದಾಗ ಏಸ್ ಮಾಡಿ ಇದು ಮಾಡಿ ಹೋಗಪ್ಪ ನೀ.
ಬಟ್ ಮಾಡ್ಸ ನಿಮ್ಮಂತವ್ರ ಜಗತ್ತಿನ ಹುಟ್ಟೆ ಪ್ರಪಂಚ ಹಿಂಗಾಗ್ಯದ.
ಇರ್ಲಿ ಬಿಡ್ರಿ ಕಾಕ, ನಾವ್ ಹೋಗ್.
ಅದೇ ನಿಮ್ಮಂತವ್ರ ಇದ್ದಲ್ಲೇ ಈ ದೇಶ ಕೆಟ್ಟೈತಿ.
ಏ ಬೇಸತ್ ಹೋಗೋ ಮರ.
ಆಯ್ತು ಹೋಗಮ್ಮರಿ, ಎದಕ್ ನಿಂತಿ?
ಅದಕ್ಕೆ ಅಭಿಮಾನಿ ಬಂಧುಗಳೇ, ಇದನ್ನ ಕಾಮಿಡಿ ಮೂಲಕ ವಿಡಿಯೋ ಮಾಡೇವಿ. ಇವ್ರು ಯಾರಪ್ಪ ಅಂದ್ರ ಕರ್ನಾಟಕದಾಗ ಶಂಕರ ಅಂದ್ರ ಬಹಳ ಕಾಮಿಡಿಯ ಕಿಲಾಡಿ ಇವ್ರು. ಅದಕ್ಕೆ ಇವತ್ತು GODAMBI KAKA ಯೂಟ್ಯೂಬ್ ಅಂದಾರ, ಏನೋ ಗಂಡ ಹೆಂಡತಿ ಪಾತ್ರ ಮಾಡ್ಯಾರ, ನಾ ಕಾಕನ್ ಪಾತ್ರ ಮಾಡೀನಿ. ಅದಕ್ಕ ಮತ್ತು ಈ ಲಾವಣ್ಯಾಗ ಮತ್ತು ಈ ಶಂಕರ್ಯಾಗ ನಾವತ್ತು ನಿಮ್ಗೆ ಗೊತ್ತಿದ್ ಮಾತೇ ಅದಲ್ಲ GODAMBI KAKA ಅಂತ ಹೇಳಿ. ಅದಕ್ಕೆ ಈ ವಿಡಿಯೋ ಬಂದ ತಕ್ಷಣ ಲೈಕ, ಶೇರ, ಕಮಿಟ, ಸಬ್ಸ್ಕ್ರೈಬಿಂಗ ಫಾಲೋ ಮಾಡ್ರಿ. ಈ ಕಲಾವಿದರನ್ನ ಬೆಳೆಸ್ರಿ, ಅರಸ್ರಿ, ಹಾರೈಸ್ರಿ.
ಸಬ್ಸ್ಕ್ರೈಬ್.
ಅದು ವಿಡಿಯೋ ಯಾವಾಗ ಈ ಸದ್ಯ ಬರ್ತದ್ರಿ, ಸದ್ಯ ಯಾಕ ಬಂದೇ ಬಿಡ್ತದ್ರಿ. ಬಂದ ತಕ್ಷಣ ದಯವಿಟ್ಟು ಕಲಾವಿದರಿಗೆ ಪ್ರೋತ್ಸಾಹ ಮಾಡುವಂತ ಶಕ್ತಿ ತಮ್ಮಲ್ಲಿ ಅದ. ಶಂಕರು ಒಂದೆಲ್ಲ ಅವ್ರಿಗಂದ್ರ ಕೈ ಮುಗಿ
ನಮಸ್ಕಾರ ಮಾಡ.
ನಮಸ್ಕಾರ ರೀ.
ಟಾಟಾ ಮಾಡಿ ಮಾತಾಡು.
ನಮಸ್ಕಾರ.
ನೀ ಮಾತಾಡಲ್ಲಿ
ನಾವು ಮಾತಾಡೇವ್ರಿ ಶಂಕರ್.
ನೋಡ್ರಿ, ಯಾವಾಗ ಬರ್ತದಂದ್ರ ಇವತ್ತು ಬರ್ತದ.
ಹಾ
ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡ್ರಿ.
ಹಂಗ ಬಡ ಕಲಾವಿದರನ್ನ ಬೆಳೆಸ್ರಿ.
ಮತ್ತ
ಹಂಗೆ ಇದು ಬೆಲ್ ಹೊಡ್ರಿ, ಬೆಲ್ಲ.
ಹಾ.
ಹಾ ಹೊಡಿತಾರ. ಅದಕ್ರಿ ಅಪರೂಪದ ಗಂಡ ಹೆಂಡತಿ ಇವ್ರು.
ಹ್ಞೂ
ಜಗತ್ತಕ್ಕೆ ಯಾರ ಮೋ ಹಿಡಿಸವ್ರು ತೊಡಿನ ಮಕ್ಕೊಂಡ್ ಕೆಲ್ಸನ ಮಗನ ಗತೆ ಮಾಡಿ ನಾವು ಗತೆ ತಿಂದೇವಿ.
ಅವ್ರಿ.
ಗಪ್ ಶಂಕರ ತಪ್ಪಾಗ್ಯದ. ಅಭಿಮಾನಿ ಬಂಧುಗಳೇ, ನಮಸ್ಕಾರ. ಹಾಯ್.